ಸಮಾಜದಲ್ಲಿ ಎಲ್ಲ ಧರ್ಮದ ಜನಾಂಗದವರು ಯಾವುದೇ ಭೇದ ಭಾವವಿಲ್ಲದೆ ಸೌಹಾರ್ದತೆಯಿಂದ ಇದ್ದರೆ ಮಾತ್ರ ಶಾಂತಿ ಕಾಣಲು ಸಾಧ್ಯ ಎಂದು ಸುಹೈಬ್ ಫೈಝಿ ಹೇಳಿದರು. ನಾಪೋಕ್ಲುವಿನ ಇತಿಹಾಸ ಪ್ರಸಿದ್ಧ ಚೆರಿಯಪರಂಬು ಮಖಾಂ ಉರುಸ್ ಸಮಾರಂಭದ ಸೌಹಾರ್ದ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ಸೌಂದರ್ಯವಾದ ನಮ್ಮ ದೇಶದಲ್ಲಿ ಎಲ್ಲ ಧರ್ಮದ ವಿವಿಧ ಜಾತಿಯ ಜನರು ದೇಶದ ಸಂವಿಧಾನದ ಅಡಿಯಲ್ಲಿ ಜೀವನ ನಡೆಸುತ್ತಿದ್ದಾರೆ. ಜಗತ್ತಿನಲ್ಲಿ ಉದಯಿಸಿ ಬಂದಂತಹ ಯಾವುದೇ ಧರ್ಮದ ಪ್ರವಾದಿಗಳಿರಲಿ, ಸಂತರಿರಲಿ, ಪವಾಡ ಪುರುಷರಾಗಿರಲಿ, ಯಾರು ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸಲು ಹೇಳಿಲ್ಲ. ಎಲ್ಲರೂ ಶಾಂತಿಯನ್ನೇ ಪ್ರತಿಪಾದಿಸಿದ್ದಾರೆ. ಎಲ್ಲಾ ಧರ್ಮಕ್ಕೂ ವಿದ್ಯೆ ಮುಖ್ಯ. ಇಸ್ಲಾಂ ಧರ್ಮ ಕೂಡ ವಿದ್ಯೆಗೆ ಮಹತ್ವವನ್ನು ನೀಡಿದೆ. ವಿದ್ಯೆ ಇದ್ದರೆ ಸಮಾಜದಲ್ಲಿ ಮನುಷ್ಯ ಉತ್ತಮ ವ್ಯಕ್ತಿಯಾಗುತ್ತಾನೆ ಎಂದ ಅವರು, ಮನುಷ್ಯನ ಹೃದಯ ಶುದ್ಧಿಯಾಗಿರಬೇಕು. ಅದು ಇಲ್ಲದಿದ್ದರೆ ಯಾವುದೇ ಪ್ರಯೋಜನವಿಲ್ಲ. ನಾವೆಲ್ಲರೂ ಭಾರತೀಯರು, ನಮ್ಮಲ್ಲಿ ಯಾವುದೇ ಧರ್ಮ ಭೇದವಿಲ್ಲ. ಇಂತಹ ಪವಾಡ ಪುರುಷರ ಆದರ್ಶ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿ ಬದುಕಬೇಕೆಂದು ತಿಳಿಸಿದರು.
ಮಾನವರಲ್ಲಿ ಸಂಘರ್ಷವನ್ನು ಏರ್ಪಡಿಸಲು ಅಲ್ಲ, ಹೊರತು ಮಾನವ ಮಾನವರ ನಡುವೆ ಅಡ್ಡಗಟ್ಟಿದ ಸಂಶಯ ಮತ್ತು ಭಿನ್ನಾಭಿಪ್ರಾಯಗಳನ್ನು ಕಿತ್ತು ಹಾಕಿ, ಆ ವಿಷಪೂರಿತ ಅಡ್ಡಗೋಡೆಯನ್ನು ಕುಟ್ಟಿ ಕೆಡವಿ ನಾಶಗೊಳಿಸಿ, ಸರ್ವರನ್ನು ಶಾಂತಿ ಸೌಹಾರ್ದತೆಯ ಮಡಿಲಲ್ಲಿ ಜೀವಿಸಲು ಮತ್ತು ಸಮಾನತೆಯ ನಿತ್ಯ ಸತ್ಯಗಳನ್ನು ಜನ ಸಮುದಾಯಕ್ಕೆ ಅವರ ಅಂತರಾಳಕ್ಕೆ ಬಿತ್ತಲಿಕ್ಕಾಗಿದೆ. ಎಲ್ಲ ಸಾಧು ಸಂತರುಗಳು, ಪವಾಡ ಪುರುಷರುಗಳು, ಯಾವುದೇ ಧರ್ಮದ ಪವಾಡ ಪುರುಷರುಗಳಲ್ಲಿ ಎಲ್ಲರೂ ಸಹ ಆಗಮಿಸಿದ್ದು ಈ ಒಂದು ಮಹತ್ತಾದ ಕಾರ್ಯಕ್ಕಾಗಿದೆ. ಇನ್ನು ನಾವು ಮಾಡಬೇಕಾಗಿರುವುದು ಏನು? ಇಂತಹ ಮಹಾನ್ ಪುರುಷರುಗಳ ಆ ಒಂದು ಮಾರ್ಗದರ್ಶನವನ್ನು ಅನುಸರಿಸಿಕೊಂಡು, ಅವರು ನೀಡಿದಂತಹ ಸಂದೇಶವನ್ನು ಅನುಸರಿಸಿಕೊಂಡು, ಅವರು ತೋರಿಸಿಕೊಟ್ಟಂತಹ ಉತ್ತಮ ಹಾದಿಯಲ್ಲಿ ನಡೆದು ನಮ್ಮ ಜೀವನವನ್ನು ಧನ್ಯಗೊಳಿಸಬೇಕಾಗಿದೆ. ಜಗತ್ತಿನಲ್ಲಿ ನಾವು ಒಳ್ಳೆಯವರಾಗಬೇಕು, ಎಲ್ರಿಗೂ ಸಹ ಅದೇ ಆಸೆ ಇರುತ್ತದೆ. ಒಳ್ಳೆಯವರಾಗಲು ಅತ್ಯಂತ ಪ್ರಧಾನವಾದ ಒಂದು ಘಟಕ ಏನೆಂದರೆ, ವಿಷಯವೇನೆಂದರೆ ವಿದ್ಯೆ ಕಲಿಯುವುದು ಎನ್ನುವುದಾಗಿದೆ. ಅವರವರ ಧರ್ಮದ ಆಚಾರ ಅನುಷ್ಠಾನಗಳನ್ನು ಕಲಿತು ಉತ್ತಮರಾಗುವುದು ಎಂಬುದಾಗಿದೆ. ವಿದ್ಯೆಗೆ ಇಸ್ಲಾಮಿನಲ್ಲಿ ಮಾತ್ರವಲ್ಲ.
ಕಾರ್ಯಕ್ರಮವನ್ನು ನಾಪೋಕ್ಲು ಮಸೀದಿಯ ಖತೀಬರಾದ ಉಬೈದುಲ್ಲಾ ಸಕಾಫಿ ಉದ್ಘಾಟಿಸಿ ಮಾತನಾಡಿ, ಪವಾಡ ಪುರುಷರುಗಳನ್ನು ಗೌರವಿಸಿ ಪ್ರೀತಿಸಿದರೆ ಖಂಡಿತ ಉನ್ನತ ಮಟ್ಟಕ್ಕೇರಲು ಸಾಧ್ಯವಿದೆ. ಉರುಸ್ ಕಾರ್ಯಕ್ರಮಗಳು ಕುಟುಂಬದ ಸಮ್ಮಿಲನದ ಮೂಲಕ ಸ್ನೇಹ ಸೌಹಾರ್ದತೆಗೆ ಸಾಕ್ಷಿಯಾಗಲಿದೆ ಎಂದು ಶುಭ ಹಾರೈಸಿದರು.
എങ്ങനെയാണ് നമുക്ക് ആ ഒരു അദബില്ലാത്ത രൂപത്തിൽ നമുക്കവരുടെ മുമ്പിൽ പോയി നിൽക്കാൻ സാധിക്കുക?
എങ്ങനെയാണ് നമുക്ക് അവരുടെ മുമ്പിൽ ഒരനാദരവ് എന്ന രൂപത്തിൽ നമുക്ക് അവരുടെ മുമ്പിൽ പോയി ഇത്തരത്തിലുള്ള പ്രകടനങ്ങൾ എങ്ങനെയാണ് നമുക്ക് സാധിക്കുക? അതുകൊണ്ട് നമ്മുടെ ജീവിതങ്ങളിൽ സിയാറത്ത് നമ്മൾ ഉദ്ദേശിക്കുന്നത് നമ്മൾ അവരുടെ ആദരവ് കരസ്ഥമാക്കാനും അവരുടെ മദത് കിട്ടാനുമൊക്കെയാണ് നമ്മൾ വലിയ ആഗ്രഹത്തോടുകൂടെ നമ്മൾ പോകുന്നത്. പക്ഷേ അത് വളരെ അതവോടുകൂടെ ആയിരിക്കണം, വളരെയധികം ശ്രദ്ധിച്ചുകൊണ്ടായിരിക്കണം. നമ്മൾ ഒരനാദരവിന് അത് പാത്രമാകുന്ന രൂപത്തിലുള്ള ഒരു പ്രവർത്തനങ്ങളും നമ്മളുടെ ഭാഗത്തു നിന്നുണ്ടാകാൻ പാടില്ല. അപ്പോൾ നമ്മൾ ഒന്നാമതായി നമുക്ക് ഇങ്ങനെ ഒരു ഉറുസ് മുബാറക്ക് ഉണ്ടാകുമ്പോൾ നമുക്ക് കിട്ടുന്ന ഏറ്റവും വലിയ ഒരു സൽക്കർമ്മം എന്ന് പറയുന്നത് ആ മഹാന്മാരുടെ സാമീപ്യമാണ്. ആ മഹത്തുക്കളായ ആളുകളെ മുൻനിർത്തി അള്ളാഹുവിനോട് ദുആ ചെയ്യുമ്പോൾ നമ്മുടെ ആഗ്രഹങ്ങൾ സഫലീകരിക്കപ്പെടുകയും എന്നാൽ നമ്മുടെ ദറജ, നമ്മളുടെ സ്ഥാനങ്ങൾ ഈ മഹാന്മാരെ സ്നേഹിക്കുന്നതോടുകൂടെ, മഹാന്മാരെ ബഹുമാനിക്കുന്നതിലൂടെ നമ്മൾക്ക് അള്ളാഹു വലിയ സ്ഥാനങ്ങളും ബഹുമാനങ്ങളും നൽകുകയാണ്.
ನಾಪೋಕ್ಲು ಜಮಾತ್ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಮಾತನಾಡಿ, ಪವಾಡ ಪುರುಷರ ಆದರ್ಶಗಳನ್ನು ಎಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇತ್ತೀಚೆಗೆ ಉರುಸ್ ಎಂಬುದು ಒಂದು ಜಾತ್ರೆಯಾಗಿದೆ. ನೂತನವಾದಿಗಳು ಇಂದಿನ ಯುವ ಪೀಳಿಗೆಯ ಜೀವನ ಹಾಳು ಮಾಡುತ್ತಿದ್ದು, ಇದಕ್ಕೆ ಎಲ್ಲ ಜಮಾತ್ಗಳು ಅಗತ್ಯ ಕ್ರಮ ಕೈಗೊಳ್ಳಬೇಕಾಗಿದೆ ಎಂದರು.
ಒಂದು ಜಿಯಾರತ್ ಸಮೇತ ಮಾಡುವುದಿಲ್ಲ ಅಂತ ಜನರು ಇವಾಗ ಅಧಿಕವಾಗಿದೆ. ಇದು ಆಗಬಾರದು. ನಮಗೆ ನಮ್ಮ ನಾಡಿನಲ್ಲಿ ಅಂತ್ಯವಿಶ್ರಮ ಪಡೆಯುತ್ತಿರುವಂತಹ ಮಹಾನುಭಾವರುಗಳ ತಿರುನೋಟ ನಮಗೆ ಲಭಿಸಬೇಕು. ಅವರ ಅನುಗ್ರಹದಿಂದ, ಅವರ ಒಂದು ಇನ್ಫ್ಲುಯೆನ್ಸ್ ಇಂದ ನಾವು ಇನ್ಶಾ ಅಲ್ಲಾಹ್ ನಾಳೆ ಜನ್ನಾತುಲ್ ಫಿರದೌಸಲ್ಲಿ ಅವರ ಜೊತೆಯಲ್ಲಿ ನಾವು ಹೋಗಿ ಹಬೀಬಾದ ಹೈನೂರ್ ರಹಮತ್ತಾದ ರಸೂಲ್ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಆ ಅಮೃತ ಹಸ್ತದಿಂದ ಹೌದುಲ್ ಕೌಸರ್ ನಾವು ಕುಡಿಯಬೇಕಾದರೆ ನಾವು ಮೊದಲನೇದಾಗಿ ನಮ್ಮ ಊರಲ್ಲಿ ಅಂತ್ಯವಿಶ್ರಮ ಪಡ್ತಿರುವಂತಹ ಈ ಮಹಾನುಭಾವರುಗಳ ಅನುಗ್ರಹವನ್ನು ನಾವು ಪಡೆದಿರಬೇಕು. ಇದು ನಾವು ತಿಳಿದುಕೊಳ್ಳಬೇಕು. ಮತ್ತೆ ನಮ್ಮ ಯುವಕರಲ್ಲಿ ಸುನ್ನತ್ ಜಮಾತಿನ ಪ್ರತಿಯೊಬ್ಬ ಆದರ್ಶವುಳ್ಳ ವ್ಯಕ್ತಿಗಳಲ್ಲಿ ನಾನು ಹೇಳಲು ಇಚ್ಛಿಸುವುದೇನೆಂದರೆ, ಇದೀಗ ಈ ಕೆಲವು ಸಮಯದಿಂದ ಈ ಕಡೆ ಈ ನೂತನವಾದಿಗಳು.
ಉರುಸ್ ಅಂಗವಾಗಿ ಮಸೀದಿಯಲ್ಲಿ ಮೌಲೂದ್ ಪಾರಾಯಣ ಹಾಗೂ ವಿಶೇಷ ಪ್ರಾರ್ಥನೆ ನೆರವೇರಿತು.
العالمين. اللهم زد لهم شرفا على شرفهم وفضلا على فضلهم وجاها على جاههم وكرامة تليق بعظيم شأنهم يا رب العالمين. اللهم بحقهم وبمددهم اللهم يسر عسيرنا وسهل أمورنا وقض حوائجنا وأد ديوننا واغفر ذنوبنا وارحم موتانا.
وبارك لنا.
ಬಳಿಕ ನಡೆದ ಅನ್ನದಾನ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಪುನೀತರಾದರು. ಚೆರಿಯಪರಂಬು ಜಮಾತ್ ಅಧ್ಯಕ್ಷರಾದ ಹನ್ಜಾ ಹಾಜಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದ ವೇದಿಕೆಯಲ್ಲಿ ಚೆರಿಯಪರಂಬು ಮಸೀದಿಯ ಖತೀಬರಾದ ಫೈಜಲ್ ಸಕಾಫಿ, ಉಪಾಧ್ಯಕ್ಷ ಶಾದುಲಿ, ಕಾರ್ಯದರ್ಶಿ ಹಸೈನಾರ್ ಹಾಜಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ചിന്തിച്ചു കാലം കഴിക്ക വേണ്ട, മന്ത്രിച്ചതിൽ മടി കാട്ടിടേണ്ട. വീട്ടിൽ നിന്നെന്നോടിറങ്ങിടേണം, കൂട്ടിനാളില്ലേലും പോയിടേണം. വീട്ടിൽ നിന്നെന്നോടിറങ്ങിടേണം, കൂട്ടിനാളില്ലേലും പോയിടേണം. നേട്ടം നിനക്കെത്തും ശക്ക് വേണ്ട, വീട്ടിലെ കാര്യങ്ങൾ ഓർത്തിടേണ്ട. സങ്കട കണ്ണീരാൽ ഞാനുറങ്ങി, ഉമ്മ മനാമിലും വന്നിറങ്ങി.